ನನ್ನ ಹೃದಯ ಬಂದವರೇ, ಜಮ್ಮು ಕಾಶ್ಮೀರ ಥರ ಕ್ಲೈಮೇಟ್ ಇತ್ತಂದರೆ ನೀವು ನಂಬ್ತೀರಾ? ಯಾಕೆಂದರೆ ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಅದೇ ಥರ ಫೀಲ್ ಆಗ್ತಾಯಿತ್ತು. ಎಲ್ಲೂ ಇಲ್ಲ, ನಮ್ಮ ಚಿಕ್ಕಮಂಗ್ಳೂರಲ್ಲೇ ಫ್ರೆಂಡ್ಸ್. ಎಲ್ಲೇ ಇದ್ದರೂ ಚಿಕ್ಕಮಂಗ್ಳೂರು ಸಿಟಿಗೆ ಬಂದುಬಿಡಿ ಫ್ರೆಂಡ್ಸ್. ನಿಮ್ಮ ಹತ್ರ ಗೂಗಲ್ ಮ್ಯಾಪ್ ಇದ್ದರೆ ಓಪನ್ ಮಾಡ್ಕೊಂಡು ಚಿಕ್ಕಮಂಗ್ಳೂರು ಟು ಗಾಳಿಕೆರೆ ಅಂತ ಟೈಪ್ ಮಾಡ್ಕೊಳ್ಳಿ. ಎಕ್ಸಿಟ್ ಆಗಿ ಗಾಳಿಕೆರೆ ಆ ಕ್ಲೈಮೇಟಿಗೆ ತಗೊಂಡೋಗ್ಬಿಡುತ್ತೆ. ನಿಮಗೆ ಅಲ್ಲಿಗೆ ಹೋದಾಗ ಎಷ್ಟು ಖುಷಿಯಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಯಾವತ್ತೂ ಆ ಖುಷಿ ಪಡಲ್ಲ. ನೀವು ಕಾಶ್ಮೀರ ಹೋಗೋಕ್ಕಾಗಲ್ಲ ಅಂದಾಗ ಚಳಿಗಾಲದಲ್ಲಿ ಈ ಥರ ಕ್ಲೈಮೇಟು, ಅದು ಇಬ್ನಿ ಸಖತ್ತಾಗಿ ಬರ್ಬೇಕಾದ್ರೆ ಸೋನೆ ಮಳೆ ಬರುತ್ತೆ, ಅದು ಮಂಜು ಮಂಜಾಗಿ ಬರುತ್ತೆ. ಮೈ ಮೇಲೆ ಬಿದ್ದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ನನಗಂತೂ ತುಂಬ ಖುಷಿ ಆಯಿತು. ಆ ಹ್ಯಾಪಿ ಮೂಮೆಂಟು ಯಾವತ್ತೂ ಇನ್ನು ಮರೆಯೋಕ್ಕೆ ಆಗಲ್ಲ ಫ್ರೆಂಡ್ಸ್. ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮ್ಮ ಪ್ರೀತಿಯ ಹುಡುಗಿ ಜೊತೆ ಸಹ ಹೋಗಿ ಎಂಜಾಯ್ ಮಾಡ್ಕೊಂಬರ್ಬೋದು. ಆ ಚಳಿಗದಕ್ಕೂ ಮೇಲೆಲ್ಲ ನೀರು ತೇವಾಗಿರುತ್ತೆ, ತಲೆ ಎಲ್ಲ ಒರ್ಸ್ಕೊಂಬಿಟ್ಟು ಆ ಫೀಲು, ಗಾಳಿ ಸಖತ್ತಾಗಿತ್ತು ಮಜಾ. ಕ್ಲೈಮೇಟ್ ಪಕ್ಕದಲ್ಲಿ ಒಂದು ಐವತ್ತು ಮೀಟ್ರ್ ದಾಟಿದ್ರೆ ನಮ್ಮ ಫ್ರೆಂಡ್ಸು ನಮಗೆ ಕಾಣಲ್ಲ, ನಾವು ಅವ್ರಿಗೆ ಕಾಣಲ್ಲ. ಅಷ್ಟು ಅದ್ಭುತವಾಗಿರೋ ಈ ಕ್ಲೈಮೇಟ್ ಮಿಸ್ ಮಾಡ್ಕೊಂಬೇಡಿ. ಚಳಿಗಾಲದಲ್ಲಾಗಲಿ ಹೋಗ್ರಿ, ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ. ಹೇಗಿದೆ ಅಂತ ನಾನು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿಯಾಗಿತ್ತು ಫ್ರೆಂಡ್ಸ್. ನಮ್ಮ ಚಿಕ್ಕಮಂಗ್ಳೂರು ಕಾಶ್ಮೀರ ಕೂಡ ಹೆಸರುವಾಸಿ ಆಗ್ಬೋದು ಸ್ವಲ್ಪ ದಿನದಲ್ಲಿ. ಆ ಥರ ಚಳಿಗಾಲದಲ್ಲಿ ಕ್ಲೈಮೇಟ್ ಕೊಡುತ್ತೆ. ಒಂದೊಂದು ಕ್ಲೈಮೇಟು ಒಂದೊಂದು ಥರ ಸೀಸನಿಗೆ ತಕ್ಕಂತೆ ಚೇಂಜ್ ಆಗುತ್ತೆ. ನಮ್ಮ ಚಿಕ್ಕಮಂಗ್ಳೂರು ಕಾಫಿ ನಾಡು ಸೂಪರ್ ಫ್ರೆಂಡ್ಸ್. ಬೈಕಲ್ಲಿ ಹೋಗ್ತಾ ನಮ್ಮ ಫ್ರೆಂಡ್ಸ್ ಜೊತೆ ಒಂಥರ ಖುಷಿಯಾಗಿತ್ತು, ಅದು ಕೂಡ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆ ಪಕ್ಕದಲ್ಲಿ ಸೋನೆ ಮೇಲೆ ಇಬ್ನಿ ಬೀಳ್ಬೇಕಾರೆ ಮೈ ಮೇಲೆ ಐಸ್ ಕ್ಯಾಂಡಿ ಬಿದ್ದಂಗೆ ಫೀಲ್ ಆಗ್ತಾಯಿತ್ತು, ಸಖತ್ತಾಗಿತ್ತು. ಹಾಗೂ ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ಥರ ಪ್ಲೇಸ್ಗಳು ಆ ಕ್ಲೈಮೇಟಿಗೆ ತಕ್ಕಂತೆ ಆ ರೂಪದಲ್ಲಿ ಅಲ್ಲಿ ಆ ಬದಲಾವಣೆ ನೋಡೋಕ್ಕಂತಲೇ ತುಂಬ ಜನ ಟೂರಿಸ್ಟ್ ಪ್ಲೇಸ್ಗಳು ಬಂದು ಭೇಟಿ ಕೊಡ್ತಾರೆ. ನಾವು ಪಕ್ಕದಲ್ಲೇ ಇದ್ದರೂ ಕೂಡ ಸಹ ಹೋಗೋಕ್ಕಾಗಲ್ಲ, ಕೆಲಸ ಕೆಲಸ ಅಂತ ದಿನನಿತ್ಯ ಕೆಲಸದಲ್ಲೇ ಇರ್ತೀವಿ. ಅದಕ್ಕಂತ ಸ್ವಲ್ಪ ಸಮಯ ಕೊಟ್ಟು ನಾವು ಹೋಗ್ಬೇಕು ಫ್ರೆಂಡ್ಸ್. ಬೈಕಲ್ಲಿ ಎಲ್ಲೇ ಹೋಗ್ರಿ ಫ್ರೆಂಡ್ಸ್ ಜೊತೆ ಒಂದು ಸ್ವಲ್ಪ ನಿಧಾನವಾಗಿ ಹೋಗ್ರಿ, ತಾಳ್ಮೆಯಿಂದ ಹೋಗ್ಬೇಕು. ಮತ್ತು ಹೆಲ್ಮೆಟ್ ಕಡ್ಡಾಯ, ಗಾಡಿಯಲ್ಲಿ ಇನ್ಸೂರೆನ್ಸ್ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ. ಏಕೆಂದರೆ ಎಲ್ಲಿ ಯಾವ ಟೈಮಲ್ಲಿ ಯಾರು ಹಿಡಿತಾರಂತಲೂ ಹೇಳೋಕ್ಕಾಗಲ್ಲ ಆಫೀಸರು. ಫ್ರೆಂಡ್ಸ್ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೇಕಾದ್ರೆ ಸೊನ್ನೆ ಮಳೆ ಬರ್ತಿರ್ಬೇಕು ಅಂದ್ಕೊಂಡಿದ್ದೀರಲ್ಲ, ಇಲ್ಲ, ನಿಜವಾಗ್ಲೂ ಇಬ್ನಿ ಸಣ್ಣ ಸಣ್ಣ ಹನಿಯಾಗಿ ಮಂಜಾಗಿ ಬೀಳ್ತಾ ಇದೆ. ಮೈ ಮೇಲೆ ಬೀಳ್ಬೇಕಾರಂತೂ ತುಂಬ ತಣ್ಣಗಾಗುತ್ತೆ, ಸಿಕ್ಕಾಪಟ್ಟೆ ಚಳಿ. ಆ ಚಳಿಗೆ ಅದಕ್ಕೂ ಒಂಥರ ಖುಷಿನೂ ಆಗ್ತಿದೆ. ಇನ್ನು ಚಳಿ ಗಡ ಗಡ ನಡುಗ್ತಾ ಇದೀವಿ, ಕೈಯೆಲ್ಲ ಹಿಡ್ಕೊಂಡ್ಬಿಟ್ಟಿದೆ, ಬೈಕ್ ಓಡ್ಸೋಕ್ಕೆ ಆಗ್ತಿಲ್ಲ. ಆದರೆ ನೀವು ಚಿಕ್ಕಮಂಗ್ಳೂರಿಗೆ ಬಂದಮೇಲೆ ಒಂದು ಜರ್ಕಿನು ಏನಾರು ಸ್ವೆಟ್ರು ಏನಾರು ತಗೊಳ್ಳಿ. ಚಳಿಗಾಲದಲ್ಲಿ ಬಂದರೆ ಆಗಲಿ, ಮಳೆಗಾಲದಲ್ಲಿ ಬಂದರೆ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಇರುತ್ತೆ. ಮೇಲಂತೂ ಕಡಿಮೆನೇ, ಆ ಬೆಟ್ಟದ ತುದಿಗೆ ಹೋಗ್ತಾ ಹೋಗ್ತಾ ಅಲ್ಲಿ ಮಳೆ ಜಾಸ್ತಿ ಆಗಲ್ಲ, ಚಳಿನೇ. ಸ್ವೆಟ್ರು ಮಿಸ್ ಮಾಡ್ದಂಗೆ ತಗೊಳ್ಳಿ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಯಿತು. ನೀವು ಈ ಥರ ಎಲ್ಲೇ ಪ್ಲೇಸ್ಗಳಿಗೆ ಹೋದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಇದೇ ಥರ ಪ್ಲೇಸ್ ಅಲ್ಲೂ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿದಾಗ ನಾವು ಎಲ್ಲರಿಗೂ ತಿಳಿಸ್ತೀವಿ. ಮತ್ತು ಈ ವಿಡಿಯೋ ನೋಡಿ ಇದೇ ಥರ ಪ್ಲೇಸಿಗೆ ಹೋಗೋ ಫ್ರೆಂಡ್ಸ್ಗಳಿಗೆ ವಿಡಿಯೋ ಶೇರ್ ಮಾಡಿ. ಮತ್ತೆ ಫ್ರೆಂಡ್ಸ್ ಅವಾಗ ಅವರಿಗೆ ತಿಳಿಸ್ಬೇಕು, ಬೇಸಿಗೆಗೆ ಹೋಗೋ ಕ್ಲೈಮೇಟ್ ಇರೋ ಪ್ಲೇಸಿಗೆ ನೀವು ಬೇಸಿಗೆಯಲ್ಲಿ ಹೋದ್ರೇ ಚೆಂದ, ಚಳಿಗಾಲದಲ್ಲಿರೋ ಕ್ಲೈಮೇಟ್ ಪ್ಲೇಸಿಗೆ ಚಳಿಗಾಲದಲ್ಲೇ ಹೋಗಬೇಕು, ಮಳೆಗಾಲದಲ್ಲಿ ಫಾಲ್ಸ್ಗಳು ನೋಡೋಕ್ಕೆ ಚೆಂದ, ಆ ಟೈಮಲ್ಲಿ ಹೋಗಬೇಕು. ಮತ್ತು ಹೋಗೋಕೆ ಮುಂಚೆ ಹುಷಾರಾಗಿ ನಿಧಾನವಾಗಿ ಹೋಗಬೇಕು. ಫ್ರೆಂಡ್ಸ್, ವೀಡಿಯೋದಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪಾದರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ, ಮತ್ತೆ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿದ್ದುಪಡಿ ಮಾಡ್ಕೊತೀನಿ. ಫ್ರೆಂಡ್ಸ್, ಈಗ ವಾಪಸ್ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರು ಟೌನಿಂದ ಗಾಳಿಕೆರೆಗೆ ಮೂವತ್ತ ಮೂರು ಕಿಲೋಮೀಟ್ರ್ ಇದೆ. ಒಂದು ಗಂಟೆ ಎರಡು ನಿಮಿಷ ಪಯಣ ಬರುತ್ತೆ ಹಂಗಂತ ಹಾಕಿದ್ದಾರೆ ಗೂಗಲ್ ಮ್ಯಾಪು. ಕನಿಷ್ಠ ಒಂದೂವರೆ ಗಂಟೆ ಆಯಿತು ನಾವು ಹತ್ತೊತ್ತಿಗೆ. ಅಲ್ಲಿ ನೋಡಿದ ಮೇಲೆ ಈಗ ಬರ್ತಾ ಇದ್ವಿ. ಎರಡೂವರೆ ಗಂಟೆ ಅಲ್ಲಿದ್ವು, ಸಖತ್ತಾಗಿತ್ತು. ಈಗ ಚಳಿ ಕಾಯ್ತಾ ಇದ್ವಿ, ಸಿಕ್ಕಾಪಟ್ಟೆ ಚಳಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್, ಹಾಗೂ ನಿಮ್ಮ ಆಶೀರ್ವಾದ ಎಂದೂ ಇರಲಿ.